ಗಂಡ ಹೆಂಡತಿರ ನಡುವೆ ಸಮಸ್ಯೆಗಳು ಬರ್ತವೆ. ನಾನು ನನ್ನ ಅನುಭವದಿಂದ ತಿಳ್ಕೊಂಡಿರೋದೇನೆಂದರೆ, ಇಬ್ಬರ ಮನಸ್ಸುಗಳು ಕ್ರುದ್ಧವಾಗಿರ್ತವೆ, ಇಬ್ಬರ ಮನಸ್ಸು ರೋಷಗೊಂಡಿರ್ತವೆ. ಈಗ ಯಾರೋ ಕೂತ್ಕೊಂಡು ನೀನು ತಪ್ಪು ಮಾಡಿದ್ಯಾ, ನೀನು ತಪ್ಪು ಮಾಡಿದ್ಯಾ ಅಂತ ಹೇಳೋದಲ್ಲ, ಅವರಿಬ್ಬರಿಗೂ ಒಂದು ಸಮಾಧಾನ ಬೇಕಾಗಿರುತ್ತೆ, ಅವರಿಬ್ಬರಿಗೂ ತಿಳಿ ಹೇಳುವಂಥದ್ದು ಬೇಕಾಗಿರುತ್ತೆ. ತಪ್ಪು ಸರಿ ನಿರ್ಧಾರ ಮಾಡೋದಲ್ಲ, ತಿಳಿ ಹೇಳಿದ್ರೆ ಬಹುಶಃ ಕೇಳ್ತಾರೆ ಅಂತ ಕಾಣಿಸುತ್ತೆ. ಅದಕ್ಕೆ ನಾನೊಂದು ಎಕ್ಸಾಂಪಲ್, ನಾನು ಅವರಿಬ್ಬರ ನಡುವೆ ಸಮಸ್ಯೆ ಇದ್ದಾಗ ನಾನು ಅವ್ರಿಗೆ ಮೊದಲನೇ ಮಾತು ಹೇಳಿದ್ದು, ನಾನು ಹೊರಗಿನವನಾಗಿ ಬಂದು ಮಾತಾಡೋದಿಲ್ಲ, ಅಥವಾ ನಿಮ್ಮಲ್ಲಿ ಸರಿ ತಪ್ಪು ಯಾವುದು ಅಂತಲೂ ಹೇಳಲ್ಲ. ನಾನು I will suffer your pain, ನಿಮ್ಮ ನೋವನ್ನು ನಾನು ತಗೋತೀನಿ, ನಾನು ಅನುಭವಿಸ್ತೀನಿ, ನನಗೆ ಅವಾಗ ಏನೋ ಹೇಳೋಕೆ ಗೊತ್ತಾಗುತ್ತೆ. ನಿಮ್ಮ ನೋವನ್ನು ನಾನು ಅನುಭವಿಸ್ತಾ ಇದ್ರೆ ನನಗೆ ಹೇಳೋಕೆ ಗೊತ್ತಾಗೋದೇ ಇಲ್ಲ. ನಿಮ್ಮ ನೋವನ್ನು ನಾನು ಅನುಭವಿಸ್ಬೇಕು ಮೊದಲು. ಆದ್ದರಿಂದ ಎಷ್ಟೋ ದಿವಸ ಅವ್ರ ಹಾಗೆ ನಾನು ಸಂಕಟ ಪಡದೇ ಇದ್ದರೆ ನನಗೆ ಮಾತುಗಳು ಹೊಳೆಯೋದೇ ಇಲ್ಲ. ಅವ್ರ ಸಂಕಟ ನಮ್ಮದಾಗಬೇಕು. ಆವಾಗ ಏನೋ ಒಂದು ನಾಲ್ಕು ಮಾತು ತಿಳಿ ಹೇಳಿದರೆ ಅವ್ರು ಕೇಳ್ತಾರೆ. ಕೇಳಿದ್ರಲ್ಲ.